Hi friends, ಎಲ್ರಿಗೂ ನಮಸ್ಕಾರ. ಇವತ್ತು ಡೇ ತರ್ಟಿ ತ್ರೀ. ವೈಫ್ ನೋಡಿ, ಮಂಡೇ ಯುಗಾದಿ ಎಲ್ಲ ಹಬ್ಬ ಆಯ್ತು ನೋಡಿ, ಸ್ಟಾರ್ಟ್ ಮಾಡಿದ್ದಾಳೆ.
ಮಂಡೆ.
ಸ್ಯಾಟರ್ಡೇ ಬಂದಿಲ್ಲ, ಫ್ರೈಡೇ ಬಂದಿದ್ದೆ ಲಾಸ್ಟ.
ಹ್ಮ್.
ಫ್ರೈಡೇ ಬಂದಿದ್ದಾಳೆ, ಮತ್ತು ಸ್ಯಾಟರ್ಡೇ ಬಂದಿಲ್ಲ, ಸಂಡೇ ಬಂದಿಲ್ಲ.
ಎರಡು ದಿನ ಬಂದಿಲ್ಲ ವಾರ.
ಎರಡು ದಿನ ಮಿಸ್ ಮಾಡಿದ್ದಾಳೆ ನೋಡಿ. ಹೇಗಿದೆಯಾ? ಖುಷಿಯಾಗಿದೆಯಾ? ಇವತ್ತು ಒಂದು ಒಂದೂವರೆ ಕೆ ಜಿ ಎರಡು ಕೆ ಜಿ ಸಣ್ಣ ಆಗಿದ್ದಾಳೆ, ಅದಕ್ಕೆ ಖುಷಿಯಾಗಿದ್ದಾಳೆ. ಹಬ್ಬ ಹಬ್ಬದ ಊಟ ತಿಂದ್ರೂ ನೋಡಿ. ಇನ್ನು ಜ್ಯೂಸ್ ಜ್ಯೂಸ್ ತಿಂದಿದ್ಯಾ? ಹೋಳಿಗೆ ತಿಂದಿದ್ಯಾ? ಹೋಳಿಗೆ ಅಂದರೆ ಅದೇನು ಚೆನ್ನಾಗೇ ಇರಲಿಲ್ಲ ಹೋಳಿಗೆ. ಒಂದು ಹೋಳಿಗೆನ ಅರ್ಧ ತಿಂದ್ಬಿಟ್ಟು ಅರ್ಧ ತೆಗ್ ಹ್ಞೂ ಆಯ್ತಮ್ಮ, ಓಕೆ, ಚೆನ್ನಾಗಿತ್ತು.
ಎಲ್ಲ ತುಂಬಾ ಚೆನ್ನಾಗಿತ್ತು. ಅಷ್ಟೇ ಆಯ್ತು.
ಸರಿ, ವಾರ್ಮಪ್ ಮಾಡು, ಓಕೆಮ್ಮ? ವಾರ್ಮಪ್ ಮಾಡ್ತಾ ಇದೆಯಮ್ಮ? ಎಸ್, ಮಾಡಮ್ಮ. ಇವತ್ತೇನು ಹೇಳೋ ಎಕ್ಸಸೈಸು?
ಏನು?
ಶೋಲ್ಡರ್ ಮತ್ತು ಥೈಸ್. ನೀನು ಮಾಡಿಲ್ಲ ಅವತ್ತು. ಇವತ್ತಲ್ಲಿ ಸ್ಕ್ವಾಟ್ ಮಾಡ್ಬೇಕು ನೀನು. ಅಲ್ಲಿ ಮಾಡ್ತಿದ್ದೆಮ್ಮ? ಓಕೆ, ಮಾಡು, ರಿಲ್ಯಾಕ್ಸ್.
ನಾನು ಡ್ರೆಸ್ ಚೇಂಜ್ ಮಾಡ. ಡ್ರೆಸ್ ಯಾವಾಗಲೂ ಅದೇ ಹಾಕ್ಯಂತೀನಿ.
<laughs> ಇಲ್ಲ ನೋಡಿ, ಶೋಲ್ಡರ್ ಲೆಗ್ಸ್ ಇರ್ಬೇಕಾದ್ರೆ ಏನಿಲ್ಲ ಬಿಡು, ತೊಂದರೆ ಇಲ್ಲ. ಓಕೆ, ಮಾಡು. ಇವತ್ತು ಅದೇ ಹಾಕೊಂಡಿದ್ಯಮ್ಮ. ಓಕೆ ಮೇಡಮ್. ಇಲ್ಲಮ್ಮ,
ಅಪ್ಪ ತಾಯಿ.
ಏನಿಲ್ಲ, ಬಾ, ಕರೆಕ್ಟಾಗಿದೆ ಬಾ. ಹಾಂ, ಕರೆಕ್ಟಾಗಿದೆ, ಫ್ರೀ ಇದೆ ಬಿಡು. ಟಿ ಶರ್ಟ್ ಎತ್ತು, ಹಾಂ ಬಿಡು. ಹ್ಞೂ, ಒಂದು ಸ್ವಲ್ಪ ಹಿಂದೆ ಬಾ, ಪರವಾಗಿಲ್ಲ. ಹ್ಞೂ, ಕಾಲು ಕರೆಕ್ಟಾಗಿ ಇಟ್ಕೋ. ಹಾಂ, ಸಿಟ್ ಬ್ಯಾಕ್, ಕುತ್ಕೋ ಕುತ್ಕೋ, ಸಿಟ್ ಸಿಟ್. ಗುಡ್. ಒನ್. ಮತ್ತು ಮೇಲೆ ಬಂದಾಗ ನಿಂತ್ಕೋಬೇಕಮ್ಮ ಕಂಪ್ಲೀಟಾಗಿ. ಸ್ಟ್ರೈಟಾಗಿ ನಿಂತ್ಕೋ, ನಿಂತ್ಕೋ ಹಿಂಗೆ ಹಂಗೆ. Good. Breathe in down, breathe out up. Three four, elbow ಮುಂದೆನೆ. Four, good. Five, ಕೈ ಗಟ್ಟಿಯಾಗಿ ಇಟ್ಕೋಬೇಡ, ಆರಾಮಾಗಿ ಫ್ರೀಯಾಗಿ. ಸಿಕ್ಸ್, ಹ್ಞೂ, ಸೆವೆನ್, ಹ್ಞೂ, eight, good, nine, good, ten, ಇಡಮ್ಮ. ಹ್ಞೂ, ಗುಡ್. ಆ ಕಡೆ. Yes, super. Weights ಹಾಕೋಣ ಸ್ವಲ್ಪ, ವೆಯ್ಟ್ಸ್ ಹಾಕೋಣ. ಟೂ ಪಾಯಿಂಟ್ ಫೈವ್ ಮಾಡ್ತಿದ್ದೆಮ್ಮ, ಟೂ ಪಾಯಿಂಟ್ ಫೈವ್ ಹಾಕ್ತೀನಿ ರೀ. ಹಾಂ, ಬ್ಯಾಲೆನ್ಸ್ ಅಮ್ಮ, ಹುಷಾರು. ಇನ್ನು ಸ್ವಲ್ಪ ಹಿಂದೆ ಬಾ, ಪರವಾಗಿಲ್ಲ. ಇನ್ನು ಸ್ವಲ್ಪ ಹಿಂದೆ ಬಾ ಅಮ್ಮ. ಕಾಲು ವೈಡ್ ಇಟ್ಕೊಮ್ಮ. ಹಾಂ, ಗುಡ್. ಮಾಡಮ್ಮ.
ಗುಡ್. ಒಂದು ಸ್ವಲ್ಪ ಕಾಲಾಗಲೇ ಇಟ್ಕೊ, ಪರವಾಗಿಲ್ಲ. ಹಾಂ, ಗುಡ್. ಸಿಟ್ ಬ್ಯಾಕ್, ಕುತ್ಕೋ. Breathe in down. Good, super Khushi. One, two, good. Three, super Kusuma. Four, good. Five, good. Six, super Khushi. Six, seven, ಒಂಚೂರು ಕುತ್ಕೊಮ್ಮ. Last three, last two, last one. Yes, super Khushi. ಎಷ್ಟು ಚೆನ್ನಾಗಿ ಮಾಡಿದೆ ಗೊತ್ತಾ? ಓ ಸೂಪರ್ ಬಂಗಾರ, ಗುಡ್. ಎಷ್ಟು ಚೆನ್ನಾಗಿ ಮಾಡಿದೆ ನೋಡಿ ಅವಳು. ಯೂಶಲಿ ರಾಡಿಂದ ಸ್ವಲ್ಪ ಹಿಪ್ ಮೊಬಿಲಿಟಿ ಕಷ್ಟ ಹಿಂಗೆ ಕುತ್ಕೊಳ್ಳೋಕ್ಕೆ. ಸೂಪರ್ ಬಂಗಾರ. ನಾನು ಆ ಹುಡುಗಿ ಹೇಳ್ತೀನಿ ಗೊತ್ತಾ ನಿನಗೆ, ಒಂದು ಆ ಸ್ಮಿತ್ ಮಷೀನಲ್ಲಿ ಒಂದು ಈ seventy K G, eighty K G, hundred K G ಎಲ್ಲ ಮಾಡ್ತಾಳೆ. ಬಟ್ ಇಲ್ಲಿ ಮಾಡೋಕ್ಕೆ, ಬಟ್ ಅವಳು ನೀ ಎಷ್ಟು ಫಾರ್ವರ್ಡ್ ಹೋಗುತ್ತೆ ಗೊತ್ತಾ, ಬರೋದೇ ಇಲ್ಲ ಅಮ್ಮ.
ಹ್ಞೂ
ನಿನಗಿದ್ರೆ ಅಲ್ಲಿ ಮಾಡೋಕ್ಕೆ ಕಷ್ಟ, ಅನ್ಕಂಫರ್ಟಬಲ್ಲು. ನೋಡು ವಿಚಿತ್ರ, ಬಟ್ ಸಖತ್ತಾಗಿದೆ. ವಿಚಿತ್ರ ಅಂದರೆ ನನಗೊಂದು ಇದು ಗೊತ್ತಾಗುತ್ತೆ ನೋಡು. ಕೆಲವೊಬ್ರಿಗೆ ಸ್ಟ್ರೆಂತ್ ಇರುತ್ತೆ, ಹಿಪ್ ಮೊಬಿಲಿಟಿ ಕರೆಕ್ಟಾಗಿರಲ್ಲ, ಮಾಡೋಕ್ಕೆ ಫ್ರೀ ಆಗಿರಲ್ಲ. ನೋಡಿ ಕರೆಕ್ಟಾಗಿ ತಳ್ಳಲ್ಲ. ಎಷ್ಟು ಚೆನ್ನಾಗಿ ಮಾಡಿದೆ ಗೊತ್ತಾ ಖುಷಿ ಮಾರಿ, ಸೂಪರ್ ಅಮ್ಮ, ತುಂಬ ಚೆನ್ನಾಗಿ ಮಾಡಿದೆ. ತುಂಬ ಜನ ಕಷ್ಟ ಅದು ಮಾಡೋಕ್ಕೆ, ಅಂದರೆ ಅದು ಬರಲ್ಲ ಕರೆಕ್ಟಾಗಿ ಫಾರ್ಮ್. ತುಂಬ ಜನ ನೀ ಮುಂದೆ ಹೋಗೋದು ಹಿಂದೆ ಹೋಗೋದು ಮಾಡಿಬಿಡ್ತಾರೆ. ಗುಡ್, ನೆಕ್ಸ್ಟ್ ಸೂಪರ್ ಖುಷಿ, ಗುಡ್. ಹೌದು ಜೋಶ್, ಓಕಮ್ಮ.
Thank you so much.
ಹ್ಞೂ ಓಕೆ, ನೀರು ಕುಡಿತೀಯಾ?
ನಾನು ಸಣ್ಣ ಇರ್ತೀನಿ.
ಹ್ಞೂ ಗುಡ್. ಹ್ಞೂ ನೆಕ್ಸ್ಟ್ ಹೋಗೋಣ. ಹ್ಞೂ ಗುಡ್, ಪುಷ್ ಎತ್ತಮ್ಮ. ಗುಡ್. ಕೂತ್ ಇನ್ನು ಸ್ವಲ್ಪ ಡೌನ್ ಬಿಡಮ್ಮ. Down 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 down. Push, breathe out, slow breathe in. Push push ಮಾಡ್ಬೇಕಮ್ಮ, ಸ್ವಲ್ಪ ಪುಷ್ ಮಾಡ್ತಾ ಇಲ್ಲ ನೀನು. ಗುಡ್. ಹಾಂ, three, four, breathe in down, breathe out up. Five, super Kusuma. Six, elbow ಹೀಗೆ ಇರ್ಬೇಕು ನೋಡಿ, ಸ್ವಲ್ಪ ಎಲ್ಬೋ ಮುಂದೆನೆ. ಹಾಂ, seven, eight, good. Eight, nine, ten. Yes ಆಗತ್ತಮ್ಮ. Last five, push. Last four, ಹ್ಞೂ last three, good, push. Last two, super Khushi. Last one ಆಗತ್ತಪ್ಪ, push. Good, super ಬಂಗಾರ, ಚೆನ್ನಾಗಿ ಮಾಡಿದ್ದೀನಿ ನೋಡಮ್ಮ ಖುಷಿ. ಹ್ಞೂ ನೆಕ್ಸ್ಟ್ ಹೋಗೋಣ.
ಹ್ಞೂ
ಹ್ಞೂ ಹ್ಞೂ ಆರಾಮಾಗಿದ್ದಿತ್ತು. ಹಾಂ, ಸ್ವಲ್ಪ ಉದ್ದಾನೆ. ಎಸ್, ಕೂತ್ಕೋ. ಎಸ್, ಹೋಗು. ಗುಡ್. ಟೂ, ಹೋಗಿ ಮುಂದೆ. ತ್ರೀ, ಗುಡ್, ಹೋಗಮ್ಮ. ಫೋರ್, ಹಂಗೆ. ಹಾಂ, ಅದೇ ನೋಡ, right leg left leg, right leading ಇಟ್ಲೆ left lead left end ಮಾಡ್ಬೇಕಮ್ಮ. Right leg leading ಇದ್ದಾಗ ಲೆಫ್ಟ್ ಲೆಗ್ಗೆ ಎಂಡ್ ಮಾಡ್ಬೇಕು ನೋಡಿ. ಕುತ್ಕೋಬೇಕಮ್ಮ, ಕುತ್ಕೋ ಕುತ್ಕೋ, ಇನ್ನು ಕುತ್ಕೋಪ್ಪ. Good good. ಇನ್ನೊಂದು ರೈಟು ಲೆಫ್ಟ್ ಮಾಡು, ಲೆಫ್ಟ್ ಒಂದು ಮಾಡು. ಗುಡ್, ವಾಪಸ್ ಬಾ. ಸಾಕು ಸಾಕು. ಐ ಗೊತ್ತಿದೆ ಮನ್ಯಾಗ. ಹ್ಞೂ, ಡಮ್ಮಿ ನೀನು. ಬಾ, ನೆಕ್ಸ್ಟ್ ಮಾಡು. ಕುತ್ಕೋ. ಎಸ್, ಕುತ್ಕೋಬೇಕಮ್ಮ. ಇದು ಕುತ್ಕೊಂಡ್ರೆ ಸೂಪರ್ ಅಮ್ಮ ನೀನು. ಇದು ಕುತ್ಕೊಂತ ಇಲ್ಲ, ಪರವಾಗಿಲ್ಲ ಅಮ್ಮ. ಗುಡ್. ಇನ್ನೊಂದು ಚೂರು ಕೆಳಗೆ ಕೂತ್ಕೊಂಡ್ರೆ ನೆಕ್ಸ್ಟ್ ಲೆವೆಲ್ ಹೋಗ್ಬಿಡುತ್ತೆ. ಮಾಡು ಮಾಡು, ಆಯ್ತು ಆಯಿತು. ಇದು ಬಸ್ ಕಷ್ಟನೇ ಅಮ್ಮ ಇದು. ಮಾಡು, ಇರಲಿ, ಆಗುತ್ತೆ. ಸ್ವಲ್ಪ PCOD ಇರೋರಿಗೆ ಸ್ವಲ್ಪ ಕಷ್ಟನೇ ನೋಡಿ ಇದನ್ನ. ಕುತ್ಕೋ ಕೆಳಗಡೆ. ಎಸ್, ಇನ್ನು ನೋ. ಸ್ವಲ್ಪ ಯಾವಾಗ cardio exercise ಆಗುತ್ತೆ ಅವರಿಗೆ ಸ್ವಲ್ಪ ನೆಕ್ಸ್ಟ್ ಕಷ್ಟ ಆಗ್ಬಿಡುತ್ತೆ ನೋಡಿ. ನಾರ್ಮಲ್ ಆದರೆ ಮಾಡಿಬಿಡ್ತಾರೆ. ಕುತ್ಕೊಮ್ಮ ಕೆಳಗಡೆ. ಈ cardio exercise ಮಾಡಿದವ್ರಿಗೆ ಮಾತ್ರ ಹಾಯ್ ಕೋತಿ ಬಿಡು ಬಿಡು ಅಮ್ಮೇ. ಕಾರ್ಡಿಯೋ ಇವಳಿಗೆ cardio exercise start ಆದರೆ ನೋಡಿ ಕಷ್ಟ ಆಗ್ಬಿಡುತ್ತೆ. ಕಾರ್ಡಿಯೋ ಅಂದರೆ ನೋಡಿ ನಿಮಗೆ ಹಾರ್ಟ್ ರೇಟ್ ಪಂಪ್ ಆಗುತ್ತೆ ನೋಡಿ. ಹಾರ್ಟ್ ಯಾವಾಗ ಜಾಸ್ತಿ ಹಾರ್ಟ್ ರೇಟ್ ಜಾಸ್ತಿ ಆಗುತ್ತೆ ಅವಳಿಗೆ ಕಷ್ಟ ಆಗ್ಬಿಡುತ್ತೆ. ಇವಾಗ ಒನ್ ಟ್ವೆಂಟಿ ಒನ್ ತರ್ಟಿ ಎಲ್ಲ ಇದ್ದರೆ ಏನು ಒನ್ ಫಿಫ್ಟಿವರೆಗೂ ಏನಾಗಲ್ಲ. ಈ ಒನ್ ಫಿಫ್ಟಿಗಿಂತ ಜಾಸ್ತಿ ಆಯ್ತು ಅಂದ್ಕೊಳ್ಳಿ ಕಷ್ಟ ಆಗ್ಬಿಡುತ್ತೆ. ಈ ಮೆಟ್ಲು ಹತ್ತೋದು ನೋಡಿ, ಈ ಸ್ಪೀಡಾಗಿ ವಾಕಿಂಗ್ ಮಾಡೋಂದ್ರೆ ಆಗಲ್ಲ.
ಲಾಸ್ಟ್
ಆಮೇಲೆ ಯಾವ್ದಾನ ಸ್ಪೀಡ್ ಇನ್ಸೈಡ್ ಮೌಂಟೇನ್ ಕ್ಲೈಂಬಿಂಗು, ಈ ಥರ ಫ್ರಾಗ್ ಜಂಪು, ಜಂಪಿಂಗ್ ಜಾಕ್, ಈ ಥರ ಎಲ್ಲ ಮಾಡೋಕ್ಕೆ ಕಷ್ಟ ಆಗ್ಬಿಡುತ್ತೆ. ಓಕೆ ಅಮ್ಮ, ರಿಲ್ಯಾಕ್ಸ್, ಆರಾಮಾಗಿ ಆಗುತ್ತೆ.
ಯಾಕೆ ಪಿ ಸಿ ಹೊಡಿತಾರೆ ಏನಾಯ್ತು?
ಅದಕ್ಕೆ ಅಮ್ಮ ಪಿ ಸಿ ಹುಡುಗಿರು ತುಂಬ ಜನ ನಾನು ನೋಡಿದ್ದೀನಲ್ವ ಕ್ಲೈಂಟ್ಗಳಿಗೆ, ಯೂಶ್ವಲಿ ಕೆಲವೊಬ್ಬರು ಮೈಂಡ್ ಫಿಕ್ಸ್ ಆಗಿರ್ತಾರಮ್ಮ, yes I can do it ಅಂತಾರೆ. ಕೆಲವೊಬ್ರಿಗೆ ಆಗಲ್ಲ, ಆಲ್ಮೋಸ್ಟ್ ತುಂಬ ಜನಕ್ಕೆ ಆಗಲ್ಲಮ್ಮ, ಕಷ್ಟ ಆಗ್ಬಿಡುತ್ತೆ ಅದು. ಸ್ಟ್ಯಾಮಿನಾ ಸ್ವಲ್ಪ ಕಷ್ಟನೇ ಅವ್ರಿಗೆ. ಇರಲಿ, be positive, okay ಆಗುತ್ತೆ, ಎಲ್ಲ ಒಳ್ಳೇದಾಗುತ್ತೆ. ನೆಕ್ಸ್ಟ್ ಹೋಗೋಣ ಇವಾಗ. ಹ್ಞೂ ಹ್ಞೂ Breathe out, slow breathing. Shoulder level ಅಮ್ಮ, ಸ್ವಲ್ಪ ಬೆಂಡಿರ್ಬೇಕಮ್ಮ ಎಲ್ಬೋ. ಹಾಂ, ಹಿಂಗೆ. ಹಾಂ, ಗುಡ್. ಇರು ಒಂದು ಸೆಕೆಂಡಮ್ಮ. ಇಲ್ಲಿ ಇಟ್ಕೋಬೇಕಮ್ಮ, ತೊಡೆ ಹತ್ರ ಇಷ್ಟು ಇರಬೇಕು, ಓಕೆನಾ? ಹಾಗೆ ತಗೋ. ಗುಡ್. ಒನ್, ಅಷ್ಟೇ ಅಮ್ಮ. ಟೂ, Three four ಎತ್ತಬೇಕಾದ್ರೆ breathe out, slow ಇಳಿಸ್ಬೇಕಾದ್ರೆ breathe in. Five six seven ನಿಧಾನಮ್ಮ. Eight nine ten. Last five ಅಮ್ಮ, keep going. Last four, last three, last two, last one. Yes, off off ಅಮ್ಮ, ಹಿಂಗೆ ಆಫ್ ಆಫ್ ಮಾಡು. ಇಲ್ಲಿಂದ ಮಾಡು, ಇಷ್ಟೇ ಮೇಲೆ ಎತ್ತು. ಗುಡ್, ಒನ್, ಸೂಪರ್ ಖುಷಿ. ಕಷ್ಟ ಇದು, ಟೂ ಬಿಡ್ಬೇಡ. Yes, three four, good. Five, super ಅಮ್ಮ. Six seven eight nine ten. Super ಖುಷಿ. ನಾನು ಇಲ್ಲಿಂದ ಮಾಡ್ತಾರೆ ಅಂದ್ರೆ ಇಲ್ಲಿಂದ ಇದು ನೆಕ್ಸ್ಟ್ ಕಷ್ಟ ಇದು ಸ್ವಲ್ಪ ಮಿಡಲಿಂದ ಮೇಲೆ ಎತ್ತೋದು. ಸೂಪರ್. ಇಂಥವೆಲ್ಲ ಮಾಡಿಬಿಡ್ತೀಯ ನೀನು. ಇದೆಲ್ಲ ಹಾರ್ಟ್ ಕ ಇದು ಹಾರ್ಟ್ ರೇಟ್ ಜಾಸ್ತಿ ಆಗಲ್ಲ, ಬಟ್ ಇಲ್ಲಿ ಮಸಲ್ ಫೇಲ್ಯೂರ್ ಆಗುತ್ತೆ ನಮ್ಮ ಶೋಲ್ಡರ್ ಇರುತ್ತಲ್ಲ, ಈ ಮಿಡಲ್ ಡೆಲ್ಟ್. ಗುಡ್. ನಿನಗೆ ಈ ಥರ ನೋಡಿ, ಇದು ವಾಕಿಂಗ್ ಲಂಜಸ್ ಮಾಡೋದು ಕಷ್ಟ ಆಯ್ತು ನಿನಗೆ. ಸ್ಪೀಡ್ ಮೂವ್ಮೆಂಟ್ ಆದಾಗ ಮಾತ್ರ ಪಿ ಸ್ಪೀಡ್ ಇರುತ್ತೆ ನೋಡಿ, ಅವ್ರಿಗೆ ತುಂಬ ಕಷ್ಟ ಆಗ್ಬಿಡುತ್ತೆ. PCOD ಇರೋರಿಗೆ ಯಾವಾಗ ಫಾಸ್ಟ್ ಮಾಡ್ತೀವಿ ನೋಡು, ಫಾಸ್ಟ್ ಎಕ್ಸಸೈಸ್ ಮಾಡೋರಿಗೆ ಅವ್ರಿಗೆ ಕಷ್ಟ. ಬೇಗ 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 ಆಗಲ್ಲ ಅವ್ರಿಗೆ. ಸ್ಲೋ ಆಗಿ ಅವರು ನಿಧಾನ ಸಹನ ಹಂಗೆ ನೋಡು ಮತ್ತೆ. ಓಕೆಮ್ಮ, ನೆಕ್ಸ್ಟು ಹಿಡ್ಕೊಂಡು ಹಿಡ್ಕೊತೀನಿ ಅಂತ ಹಿಡ್ಕೊಂಡು ನೋಡೋಣ, ಟ್ರೈ ಮಾಡಿ ನೋಡೋಣ.
ಹಿಂಗೆ ಸ್ಟ್ರೈಟ್.
ಆಯ್ತು ಮಾಡು. ಹಾಂ ಆಯ್ತಪ್ಪ, ಮಾಡು ನೋಡೋಣ. ನಿನ್ನ ಕಾಲಿತ್ತು ಸಾಕು ಏರಲ್ಲಿ. ಓಯ್ ಗುಡ್, ಹಿಡ್ಕೊ ಹಿಡ್ಕೊ. ಒನ್ ಟೂ ತ್ರೀ ಫೋರ್. ಹಿಂದೆ ಸಪೋರ್ಟ್ ತೊಗೊಂಡಿದ್ದೆ ನಮ್ಮ ಮಗಳೇ. ಫೈವ್, ಅಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲೆ ಅವಳು ನೋಡಿ ತಗೊಳ್ಬಾರ್ದಲ್ಲ ಗ್ಯಾಪ್ ಹಿಂದ್ಗಡೆ ಸಪೋರ್ಟ್ ತ ಅದನ್ನು ತೆಗಿಯೋಕ್ಕಾಗಲ್ಲ, ತೆಗೆದ್ರೆ ಹಿಂಗೆ ಮಗಳೇ.
ಅಮ್ಮ ಜಾಸ್ತಿ ತಗೊಂಡಿಲ್ಲ ತೆಗಿಬೇಕದು. ಹಂಗೇನಿಲ್ಲ.
ನೀನು ಎಷ್ಟು ಬೆರ್ಕಿ ಇದೆಯಾ ನೋಡು.
ಎಲ್ಲ ಅದು ನಾನು ಪೂರ್
ಹಾಂ, ಮತ್ತೆ ತಗೋಬೇಡ ಸಪೋರ್ಟು. ಈ ಕಡೆ ತಿರ್ಕೊಂಡು ಈ ಕಡೆ ತಿರ್ಕೊಂಡು ಮಾಡು. ಹ್ಞೂ ಮಾಡಿ ನೋಡೋಣ. ಹೋಲ್ಡ್ ಮಾಡ್ತಾಳಂತೆ, ಹೋಲ್ಡಿಂಗ್ ಸ್ಟ್ರೆಂತ್ ನೋಡೋಣ ಹೆಂಗಿದೆ ಹೇಳೋದು. ಮಾಡಿ ಬೇಗ, ಕ್ವಿಕ್ ಫಾಸ್ಟ್.
ಮಾಡಿ ಅಂತ ಹಾಕಿದ್ರು.
ಆಯಿತು ಮಾಡಿರಿ ರಾಜೇಶ್ವರಿ. ಹಾಂ ಮಾಡಿ ಡುಮಿ. ನೋಡಿ ಗೌರವ ಕೊಡಬಾರ್ದು ಅಂತ. ಹಾಂ ಮುಂದೆ ಹೋಗ್ಬೇಡ, ಕೈ ಹಿಂದೆ ಇಟ್ಕಮ್ಮ, ಹಿಂದೆ ಇಟ್ಕಮ್ಮ, ಬೇಗ ಮಾಡ್ತಾರೆ ಮಾಡಿ, ಟೈಮ್ ವೇಸ್ಟ್ ಮಾಡಬೇಡ. ಹ್ಞೂ ಗುಡ್, ಒನ್, ಸಪೋರ್ಟ್ ತೊಗೋಬೇಡ. ಗುಡ್, ಅಷ್ಟೇ ಇಟ್ಕೊ. ಟೂ, ಅಷ್ಟೇ ಅಲ್ಲ ಮಗಳೇ. ನೀನು ಆವಾಗಲೇ ಏನು ಮಾಡಿದೆ ಹೇಳಿ ನೀನು?
ಅಮ್ಮ ನಾನು ಸ್ವಲ್ಪ ಇದು ಮಾಡಿದೆ ಅಷ್ಟೆ.
ಹಾಂ ಸಪೋರ್ಟ್ ತೊಗೊಂಡಿದ್ಯಾ? ಹಾಂ, ನೀನು ಅಷ್ಟು ಈಸಿಯಾಗಿ ಮಾಡೋದಲ್ಲ ಅನ್ಕೊತೀನಿ, ಹಿಂದೆ ಸಪೋರ್ಟ್ ತೊಗೊಂಡ್ಬಿಟ್ಟು.
ಹೌದಾ? ಮಾಡೋಕ್ಕಾಗಲ್ಲ, ಮಾಡ್ತೀನಿ.
ಹಾಗಲ್ಲ, ನಾಡಲ್ಲ ನೋಡೋಣ. ಹ್ಞೂ ಸ್ವಲ್ಪ ಕೈ ಹಾಂ ಮಾಡು. Good, one two three four five six seven eight nine ten. ಓ ನೋಡಿ, ಈಗ ಮನುಷ್ಯನಿಗೆ ಹೀಗೆ ಹೊರಟಾದರೆ ಕಷ್ಟ ನೋಡಿ. ಎಸ್ ನನಗಾಗಲ್ವಾ, ಎಸ್ ಆಗುತ್ತೆ ಅಂತಂದರೆ ಹಾಗೇ ಆಗುತ್ತೆ ನೋಡಿ. ನೀನು ಹಂಗೆ ಆಗುತ್ತೆ ಅಂತ ಮಾಡಬೇಕು ನೋಡ್ದಾ, ಇದೇ ಎಕ್ಸಾಂಪಲ್ ನಿನಗೆ. ಹಾಗಲ್ಲ ಅಂತ ಹೊರಡು ಬರಬಾರ್ದು. ನೀನು ಯಾವಾಗಲೂ ನೋಡು, ನಾ ಹೇಳ್ತಾ ಇದ್ದೆ ನೀನು ನೆಗೆಟಿವ್ ಅಂತ ಇರ್ತೆ ಅಂತ ಹೇಳ್ತೀಯಲ್ವಾ. ನಾನು ಹೇಳೋದು ಏನಕ್ಕಂದರೆ ನೀನು ಆಗಲ್ಲ ಅಂದ್ಬಿಡ್ತೀಯ ಸಡನ್ನಾಗಿ. ಹ್ಞೂ ಆಗಲ್ಲ, ಪ್ರಯತ್ನ ಪಡ್ತೀನಿ ನಾನು. ಇವಾಗ ನೋಡು, ಈಗ ಏನಂದು ಹೇಳು ನೀನು, ಆಗಲ್ಲ ಮಾಡ್ತೀನಿ ನೋಡಂದಿಲ್ಲ. ಅದೇ ಆ ವರ್ಡು ಪ್ರತಿಯೊಬ್ಬರಿಗೆ ಆಗಲ್ಲ ಅಂದರೆ ಮಾಡಿ ತೋರ್ಸೋದೇ ಕೆಲಸ. Yes, okay, good, super.
ಹ್ಞೂ
Next ಆಯ್ತು, ಹಂಗೆ ಇಟ್ಕೋ, ಫ್ರಂಟ್ ರೈಸ್ ಮಾಡು, ಸ್ಟ್ರೈಟಾಗಿ ಇಟ್ಕೋ, ಬೇಗ ಕ್ವಿಕ್ ಫಾಸ್ಟ್. ಹಾಂ ನೀನು ನೋಡಪ್ಪ, ಬೇಗ ಮಾಡಲ್ಲ ನೀನು. ಹ್ಞೂ ಕೈ ಸ್ವಲ್ಪ ಈ ಕಡೆ ಇಟ್ಕ. ಹಾಂ ಗುಡ್, ಆಯಿತು, ಸ್ಲೋ ಆಗಿ ಅಷ್ಟೇ ಅಷ್ಟೇ, shoulder level stop. Good, one stop ಅಷ್ಟೇ. One two three four five six seven eight nine ten. Good, last five, last four, last three, last two, last one. Yes, ಅಲ್ಲೇ ಹೋಲ್ಡ್ ಮಾಡು. ನೈನ್ ಏಯ್ಟ್ ಸೆವೆನ್ ಸಿಕ್ಸ್, ಚಿನ್ ಮೇಲೆ ಸಿಕ್ಸ್ ಫೈವ್ ಫೋರ್, ಸ್ವಲ್ಪ ಕೈ ಮೇಲೆ four three two one. Super ಖುಷಿ. ಇವತ್ತು ರಂಜಾನ್ ನೋಡಮ್ಮ, ಸ್ಯಾಟರ್ಡೆ
ಹ್ಞೂ ಹ್ಯಾಪಿ ರಂಜಾನ್.
ಹ್ಯಾಪಿ ರಂಜಾನ್ ಹೇಳಮ್ಮ. ಹೌದು, ಸೈಯದ್ ನಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಎಲ್ರಿಗೂ
ಹ್ಯಾಪಿ ರಂಜಾನ್. ಹಾಂ, ಹ್ಯಾಪಿ ರಂಜಾನ್.
ಹಾಂ ರಂಜಾನ್ ಹಬ್ಬದ ಶುಭಾಶಯಗಳು ಎಲ್ಲರಿಗೂ. ಅಂದರೆ ರಂಜಾನ್ ಎಲ್ರಿಗೂ ಅಂದರೆ ಮುಸ್ಲಿಮ್ಸ್ ಫ್ರೆಂಡ್ಸ್ ನೋಡಿ ಇವತ್ತು ಇರ್ತಾರೆ. ಇವತ್ತು ರೋಜಾ ಎಲ್ಲ ಮುಗೀತೆ, ನನ್ನ ಫ್ರೆಂಡ್ಸ್ಗಳೆಲ್ಲ ಸರಿಯಾಗಿ ಬಾರಿಸ್ಬಿಡ್ತಾರೆ ಇವತ್ತು.
ಬಿರಿಯಾನಿ.
ನಾನು ಫೋನ್ ಮಾಡಬೇಕು, ಅಯ್ಯ ಬಿರಿಯಾನಿ ತೊಗೊಂಬಾರ ಕ್ಯಾಜಿ ಬೈ ಲಿಂಗರಾಜು ಬೈ ಯಾವ ತುಂಬ ಅಂತಿರ್ತಾನೆ, ಗೊತ್ತಾನೆ. ಹಾಂ ನೀವು ಬಂದು ಬೇಕು ಬೈ, ಬನ್ನಿ ನೀವು ಬಂದ್ಬಿಟ್ಟು ನೋಡಿ, ನೀವು ತಿನ್ನಿ, ನಮ್ಮದು ಹೆಂಗಿರುತ್ತೆ ನೋಡಿ ಅಂತಿರ್ತಾನೆ.
ಅಮ್ಮಮ್ಮ ಅವ್ರು ಬಿರಿಯಾನಿ ಫೇಮಸ್ ಅಲ್ಲ ಅವ್ರಿಗೆ?
ಸಖತ್ತಾಗಿ ಮಾಡ್ತಾರೆ.
ಹೌದಾ?
ನಮ್ಮ ಕಡೆ ದೂತ್ ಗುರುಮ ಅಂತ ಹೇಳ್ತೀವಲ್ಲ, ದೂತ್ ದೂತ್ ಗುರುಮ ಅಂತ ಅಂತಾರೆ.
ಹಾಂ, ಹ್ಞೂ, ನಮ್ಮದು ನಮ್ಮ ಕಡೆ ಇದು ಮಾಡ್ತಾರೆ.
ಹ್ಞೂ ಎಸ್,
ಅದೇ ತಾನೇ ಅಮ್ಮ, ಪಾಯಸ ಮಾಡಿಕೊಡ್ತಾರ.
ಊರ ಕಡೆ ಆದರೆ ತುಂಬ ಜನ ಕರೀತಾರೆ ನೋಡು ಅಲ್ಲಮ್ಮ, ಇಲ್ಲಿ ಕರೆಯೋದಿಲ್ಲಪ್ಪ, ತಂದೆ ಕೊಟ್ಬಿಡ್ತಾರೆ ಮನೆಗೆ ನೋಡಿ.
ಇಲ್ಲಿ ತಂದು ಕೊಡ್ತಾರ ಅಮ್ಮಮ್ಮ.
ಕೆಲವೊಂದು ಫ್ರೆಂಡ್ಸ್ಗಳೆಲ್ಲ ಕೇಟ್ಲಿ ಕೇಟ್ಲಿಲಿ ಹಾಕೊಂಬಂದ್ಬಿಡ್ತಾರೆ. ಕೇಟ್ಲಿ ತಾನೆ, ಕೇಟ್ಲಿಲಿ ಡಬ್ಬದಲ್ಲಿ ಕೊಟ್ಬಿಡ್ತಾರೆ ನೋಡಿ.
ಬಿರಿಯಾನಿ ತಿನ್ನಲ್ಲಲ್ಲ, ರೈಸ್ ತಗೊಂಬರ್ತಾರ.
ಹ್ಞೂ ರೈಸ್ ಆಗಿರ್ಬೋದು, ಕೆಲವು ತಿನ್ನಲಾರ್ದವ್ರಿಗೆ ಕೊಡ್ತಾರೆ.
ರೈಸು
ಆಮೇಲೆ ಇದು ಇದು ಕೊಡ್ತಾರಮ್ಮ, ಇದು ತುಂಬ ಇಷ್ಟ ಇದು.
ರೈಸು
ಅದೇ ದೂದ್ ಗುರಮ್ ಅಂತೀನಲ್ಲ, ಅದೇ ಪಾಯಸ ಸಖತ್ತಾಗಿ ಮಾಡ್ತಾರೆ ಅವರು.
ರೈಸ್
ಓಕೆ, ನೆಕ್ಸ್ಟ್ ವೀಡಿಯೋ, ಅದು ನೆಕ್ಸ್ಟ್ ಎಕ್ಸಸೈಸ್, ನೆಕ್ಸ್ಟ್ ಎಕ್ಸಸೈಸ್ ಅಮ್ಮ.
ಶಾವಿಗೆ.
ಓಕೆ. ಹ್ಞೂ ಹ್ಞೂ ಏನಂತ ಇನ್ನೊಂದ್ಸತಿ ಹೇಳು.
Next video. Shut up your mouth.
ನೋಡಿದ್ರಾ ಎಷ್ಟು ಜೋರು ಮಾಡ್ತಾಳೆ? ಮಾಡು ಅಂದರೆ ಹಿಂಗೆ ತರಲೆ, ಬೇಗ ಮಾಡು, ಬೇಗ ಮಾಡು.
ಅಪ್ಪ ಕಾಲ್ ಸಿಗುತ್ತೆ ರಾಜು.
ಹಾಂ, ಹಿಂಗೆ ನೋಡಿ ಲೇಜಿ ಇವಳಿಗೆ ಸ್ವಲ್ಪ ಆಯಿತು.
ಹಾ, ಸಲಿಗೆ ಕೊಡಲ್ಲ, ತಲೆ ಮೇಲೆ ಕೊಡ್ತಾ
ಹಾಂ, ಇವಾಗ ಎಕ್ಸಸೈಸ್ ಮಾಡೋ ಟೈಮಾಗ ಇರೋ ನೀನು ಸ್ಟ್ರಿಕ್ಟಾಗಿರಬೇಕು. ಹಿಂದೆ ಹೋಗು ಬೇಗ.
ಇಷ್ಟೇ ನೋಡಿ.
ವೆಯ್ಟ್ ಹಾಕು ಅಲ್ಲಿ. ಟೊಮ್ಮಿ ಹಾಕಿರೋದೇ ಒಂದು ಪ್ಲೇಟು, ಮಾಡು ಬೇಗ.
ಹಾಕಮ್ಮ, ನಾನು ನಿಲ್ ನಿಲ್ಕಲ್ಲ ನಾನು ಬೇಸಪ್ಪ.
ಟೂ ಹಾಕು. ಹ್ಞೂ, ಟೂ ತ್ರೀ ತ್ರೀ ಹಾಕ್ತೀನಿ ಇವಾಗ, ಮಾಡು.
ಹಾಂ,
ಹಾಂ, ತ್ರೀ ಪ್ಲೇಟ್ ಹಾಕಿದ್ದೀನಿ, ಬೇಗ ಮಾಡು, ಕ್ವಿಕ್ ಫಾಸ್ಟ್ ಅಮ್ಮ.
ನಾವು ವಜ್ಜಂದ ಏನು ಶತ್ರಾಗಿದ್ದೀವಲ್ಲ
ಹ್ಞೂ, ಹಾಗೆ ಆಯಿತು. ಗುಡ್. ಒನ್ ಎತ್ತಬೇಕು, ಹೇಳಿದೆ ತಾನೆ ಅವತ್ತು ಕಂಪ್ಲೀಟಾಗಿ ಬಿಡಬೇಕು, ಎತ್ತಬೇಕು ಅಂತ. ಅಮ್ಮ ಅದು ಆಯ್ತು, ಎತ್ತಬೇಕು, ಟಚ್ ಮಾಡಬಾರ್ದು.
ನೀನೇ
ಇವಳು ಕೋಪ ಬರ್ಸ್ತಾ ಇದೀರ ರಾಜು ನೀನು. ಒನ್ ಟೂ ಮೇಲೆ ಹಾಂ ತ್ರೀ ಫೋರ್ ಫೈವ್ ಎತ್ತು. ಫೈವ್ ಎತ್ತು, ಯಾಕೆ ಹಿಂಗೆ ಎತ್ತು? ಫೈವ್ ಅಮ್ಮ, ಸುಮ್ಮನೆ ಕೂಗಿಸ್ಬೇಡ. ಫೈವ್ ಅಮ್ಮ, ಮಾಡಮ್ಮ, ಫೈವ್ ಬೇಗ.
ಹೊಡಿತೆ.
ಸಿಕ್ಸ್ ಹ್ಞೂ ಸೆವೆನ್ ಏಯ್ಟ್ ಡೌನ್ ಬಿಡು, ಏಯ್ಟ್ ಬೇಡು ಅಷ್ಟೇ ನಿಂದು. ನಾನು ಸ್ವಲ್ಪ ಹೊಗಳ ಹೊಗಳುತ್ತಿದ್ದಂಗೆ ಆಯ್ತು, ನೀನು ಸ್ಟಾರ್ಟ್ ಆಗುತ್ತೆ ನೀನು ಮ್ಯಾಮಿ ಅಂತ. ಮಾಡು ಬೇಗ, ಗೊತ್ತಾಗಲ್ವ ಮಾಡು ಅಂತ, ಮಾಡು ಬೇಗ, ಗೊತ್ತಾಗಲ್ಲ ತಗೋ. ಅವಾಗಲೇ ಹೇಳ್ದಲ್ಲ ಜೋಶಿಂದ, ಇದು ಫಸ್ಟ್ ಡೇಯಿಂದ ಮಾಡಿದ್ಯಾ ಮತ್ತು ಹಿಂಗೆ ಲೇಜಿ. ತಗೋ, ಫಿಕ್ಸ್ ಆಗು, yes I can do it ಅನ್ನು, ಮಾಡ್ತೀಯ ಅಂತ ಹೇಳು. ಅವಾಗಲೇ ಹೇಳಿಲ್ವಾ ಅದೆಷ್ಟು ಚೆನ್ನಾಗಿ ಮಾಡಿದೆ ಅದು ನೋಡಿ. ಈಸಿ ಮಾಡೋದನ್ನ ಮಾಡಲ್ಲ, ಅದು ಈಸಿ ಇರೋದನ್ನ ಎಷ್ಟು ಜನ ಇದಕ್ಕೆ ತುಂಬ ಚೆನ್ನಾಗಿ ಮಾಡ್ತಾರೆ ಗೊತ್ತಾ? ನೀನು ಅದನ್ನ ಮಾಡೋಕ್ಕಾಗಲ್ಲ. ಇವಳು ನೋಡಿ, ಇವಳು ಇದನ್ನ ಲೆಗ್ ಎಕ್ಸ್ಟೆನ್ಷನ್ ಮಾಡೋಕೆ ಅಷ್ಟು ಕಷ್ಟಪಡ್ತಾಳೆ. ಇದನ್ನು ಆ್ಯಕ್ಚುಲಿ ಹೋಲ್ಡಿಂಗ್ ಕಷ್ಟ ತುಂಬ ಜನಕ್ಕೆ, ಶೋಲ್ಡರ್ ಸ್ಟ್ರೆಂತ್ ಇರಲ್ಲ. ನೀನು ಆಪೋಸಿಟ್ ಇದೆಯಲ್ಲ ಡುಮ್ಮಿ, ಯಾವುದಾಗಲ್ಲ. ಸ್ಮಿತ್ ಮಿಷಿನಲ್ಲಿ ಸ್ಕ್ವಾಟ್ ಮಾಡೋಕ್ಕಾಗಲ್ಲ, ಅಲ್ಲೋಗಿ ಮಾಡ್ತೀಯ, ಎಲ್ಲ ಉಲ್ಟ್ರಾ. ನೀನು ಯಾವುದು ಈಸಿ ಇರುತ್ತೋ ಅದನ್ನು ಕಷ್ಟದ ಥರ ಮಾಡ್ತೀಯ, ಯಾವ್ದು ಕಷ್ಟ ಇರುತ್ತೋ ಅದು ಈಸಿ ಮಾಡ್ತೀಯ. ನನಗೆ ಏನು ಮರ ನಿಂದು ಎಂಥ ಕ್ಲೈಂಟ್ ನೀನು, ಈ ಥರ ಈ ಥರನ ಯಾರು ನೋಡಿಲ್ಲ. ಬೇಗ ಆಯಿತು ನೋಡುಗ, ಆಗಿಲ್ಲಮ್ಮ, ಲಾಸ್ಟ್ ಫೈವ್ ಮಾಡು.
ಆಯ್ತು ಟೆನ್ನು ಆಗ್ಯದಮ್ಮ.
ನೀನು ಲಾಸ್ಟ್ ಫೈವ್ ಮಾಡಬೇಕು ಇವಾಗ, ಬೇಗ ಟೈಮ್ ವೇಸ್ಟ್ ಮಾಡ್ಬಿಡಮ್ಮ, ಫೈವ್ ಮಾಡಿ ಬೇಗ. ಅದು ನೋಡ್ಗ ಸ್ಲೋ ಮೋಷನು ಅದು ತಗೊಂಡು ಹಾಕೋ ಅಷ್ಟೊತ್ತಿಗೆ ಅವಳಿಗೆ ಇಲ್ಲಿ ನೋಡಿ ಎರಡೂವರೆ ಮೂರು ನಿಮಿಷ ಆಯ್ತು ಇಲ್ಲಿ ಒಂದು ಎಕ್ಸಸೈಸ್ ಮಾಡೋಕೆ ನೀನು. ಹಾಂ, ಗುಡ್. ಒನ್ ಬಿಡು, ಡೌನ್. ಟೂ ಇಟ್ಕೊ ಮೇಲೆ. ಎಸ್, ತ್ರೀ ಫೋರ್ ಫೈವ್ ಹ್ಞೂ ಸಿಕ್ಸ್. ಹಾಂ, ಅಲ್ಲೇ ಹೋಲ್ಡ್ ಮಾಡು, ಹೋಲ್ಡ್ ಮಾಡು ಬೇಗ. ಆಯಿತು. Nine eight seven six five four three two one. Good. Ishwari ಅವರೇ, ಹಾಂ, ಚಿನ್ನ ಮುಂದೆ ಸಪೋರ್ಟ್.
ನಾ ಪಿ ಜಿಯಾಗ ಇರ್ತೀನಿ.
ಆಯಿತು, ಪಿ ಜಿಯಾಗಿರು. ಇಲ್ಲೇ ಪಿ ಜಿ ಇದೆ ನೋಡಿ, ಪಿ ಜಿಯಾಗಿರ್ತಾಳಂತೆ. ಆಯಿತು, ಹೋಗು, ಅಲ್ಲೇ ಇರು. ಗುಡ್. ಒನ್, ಅಷ್ಟೇ, ಸ್ಟಾಪ್. ಹ್ಞೂ, ಸ್ಟಾಪ್. ಹ್ಞೂ, ಟೂ ತ್ರೀ ಹ್ಞೂ ಫೋರ್ ಹ್ಞೂ five. Good. Six, super good. Seven eight nine. Easy ಇದೆ ತಾನೇ? ಒಂದು ಪ್ಲೇಟ್ ಹಾಕು. ಟೆನ್, ಲಾಸ್ಟ್ ಫೈವ್ ಮಾಡು. ಫೈವ್ ಹಾಕು, ಒಂದು ಪ್ಲೇಟ್ ಹಾಕು. ಟಕ್ ಅಂತ ಹಾಕೋಬೇಕು ನೀನು. ಹ್ಞೂ, ಬೇಗ ಹಿಡ್ಕೋ ಬೇಗ. ಹ್ಞೂ, ಯಾಸ್, ಇದಕ್ಕೆ ಸ್ವಲ್ಪ ಆಯ್ತು ನಾನು. ಗುಡ್. ಲಾಸ್ಟ್ ಫೋರ್ ಮಾಡು. ಲಾಸ್ಟ್ ತ್ರೀ, ಚಿನ್ನ ಮುಂದೆ ತಗೋ ಸಪೋರ್ಟ್ ಅಮ್ಮ. ತ್ರೀ, ಲಾಸ್ಟ್ ಟು, ಹ್ಞೂ, ಲಾಸ್ಟ್ ಒನ್ ತಗೋ. ಎಸ್, ಗುಡ್. ರಿಲ್ಯಾಕ್ಸ್. ಬಾ. ಪಿ ಜಿಲಿ ಇರ್ತೀಯ ರಾಜು? ಯಾಕೆ?
ಅರೆ ಬೈತಿದ್ಯಾ?
ಹ್ಞೂ, ಬೈತೀನಿ, ಅದಕ್ಕೆ ಪಿ ಜಿಲಿ ಇರ್ತೀಯ. ಊರಿಗೆ ಹೋಗ್ಬಿಡು ನೀನು.
ನೀವು ಹೋಗಿ.
ಊರಿಗೆ ಹೋಗೋದು ನಾನು ಹೋಗ್ಬೇಕಂತೆ. ಯಾವಾಗಲೂ ಅಂತ ಹೇಳ್ತಾಳೆ ನೋಡಿ ಮನೇಲಿ, ನೀನು ಊರಿಗೆ ಹೋಗ್ಬಿಡು ರಾಜು ಅಂದರೆ, ಹ್ಞೂ ಯಾಕೆ ಹೋಗ್ಲಿ, ನೀನೇ ಹೋಗು ಅಂತಾಳೆ. ಅಮ್ಮ ಹೋಗ್ತ್ಯಾ? ಏನು ಮಾಡ್ತಾ ಇದೆಯಾ? ನೀರಿಗೆ ಬ್ರೇಕಾ? ನೀರಿಗೆ ಬ್ರೇಕಾ? ಹ್ಞೂ, ಓಕೆ, ತಗೋ. ಸರಿ, ಬ್ಯಾಕ್. ಗುಡ್. ಒನ್, ಮೇಲೆ ಬಂದು ನಿಂತ್ಕೊಮ್ಮ. ಟೂ, ಮೇಲೆ ಬಂದ ಗ್ಲೂಟ್ ಸ್ಕ್ವೀಸ್, ನಿಂತ್ಕೋಬೇಕು ಸ್ಟ್ರೈಟಾಗಿ. Three, good. Four, five, good. Sit back. Six, seven, ಕುತ್ಕೋ. ಸೆವೆನ್, ಏಯ್ಟ್, ನೈನ್, ಕುತ್ಕೋಬೇಕು. Ten, good. Last four, keep going. Last three, last two, last one. ಅಲ್ಲೇ ಹೋಲ್ಡ್ ಮಾಡಮ್ಮ. Good. Nine, eight, seven, six, five, four, three, two, one. ಹುಷಾರು, ಬೇಡ, ಬಿಡು ಬಿಡು, ಹಾಂ, ಬಿಡು ಬಿಡು, ಪರವಾಗಿಲ್ಲ.
ನೋಡಿ ಇವತ್ತು ರಾಜು ನೋಡಿ ಇಪ್ಪತ್ತು ಹಾಂ ಖುಷಿ. ಇದು ರೆಸ್ಪೆಕ್ಟ್ ನೋಡಿ, ಯಾವಾಗಲೂ ಗೌರವ ಕೊಡ್ಬೇಕು ಡಂಬಲ್ನ. ಅವಳು ನೋಡಿ ಬೀಳ್ಸಿದ್ರು ಬೇಡ್ಕೊಂಡ್ಳು, ಬಟ್ ಓಕೆ ಅದು ನಿಧಾನ, ಬಟ್ ಅದನ್ನು ರೆಸ್ಪೆಕ್ಟ್ ಡಂಬಲ್ಗೆ. ಅದು ಇಪ್ಪತ್ತು ಕೆ ಜಿ ಮಾಡಿದ್ರು ನೋಡಿ ಸ್ಕ್ವಾಟ್, ವಿ ಸ್ಕ್ವಾಟ್ ನೋಡಿ. ತುಂಬ ಜನಕ್ಕೆ ಕಷ್ಟ ಆಗುತ್ತೆ ಕಷ್ಟ ಆಗುತ್ತೆ ಅಂತೀರಲ್ಲ, ನೋಡಿ ಮಾಡಬೇಕು, ಸ್ಟ್ರೆಂತ್ ಇರುತ್ತೆ, ದಯವಿಟ್ಟು ಮಾಡಿ. ಓಕೆ ಎಸ್ ಅಮ್ಮ. ನೆಕ್ಸ್ಟ್ ಏನು ಮಾಡ್ತಾ ಇದೆಯಾ? ಹೆಂಗಿತ್ತು?
ನನ್ನನ್ನು ನಾನು ನೋಡ್ಬೇಕೈತಿ.
ಅಬ್ಬ, ನಿನ್ನನ್ನು ನೀನು ನೋಡ್ಕೊತಾ ಇದೆಯಾ? ಹ್ಞೂ ಗುಡ್. ಹ್ಞೂ ಸರಿ, ನಿನ್ನ ನೀನು ನೋಡ್ಕೊ. ಸರಿ, ನೆಕ್ಸ್ಟ್ ಮಾಡ್ತೀಯಾ?
ಹ್ಞೂ
ಹ್ಞೂ ಆಮೇಲೆ ಇನ್ನೂ ರಿಪೀಟ್ ಮಾಡಬೇಕು. ಅದು ನೋಡೋಣ, ಫೈವ್ ಅದನ್ನು ಟೂ ಪಾಯಿಂಟ್ ಫೈವ್ ಹಾಕಿದೆಯಲ್ಲಮ್ಮ, ಅದೊಂದು ಫೈವ್ಗೆ ಹೋಗೋಣ, ಮಾಡ್ತೀಯಮ್ಮ? ಓಕೆ.
ಒಂದು ಒಟ್ಟು ಮೇಲೆ ಸ ಒಂದು ಸರಿ ಇಲ್ಲ.
ಅಯ್ಯ ಹಾಗೇನಿಲ್ಲ, ಮಾಡ್ತೀಯಮ್ಮ ನೀನು. ಗುಡ್. ಇವತ್ತು ನೋಡಿ ಇನ್ನೂ ಯಾರು ಇಲ್ಲ ಇವತ್ತು, ಎಲ್ಲ ರಂಜಾನ್ ಬಿರಿಯಾನಿ ರಜಾ.
ಎಲ್ಲ ರಂಜಾನ್ ಬಿರಿಯಾನಿ ತಿನ್ನಕ್ಕೆ ಹೋಗ್ಯಾರ ಇವತ್ತು.
ಎಸ್, ಮೂರು ದಿನ ರಜಾ ಎಲ್ಲ. ಓಕೆಮ್ಮ.
ನಮ್ಗೆ ಯಾವ ಹಬ್ಬ ಇಲ್ಲ, ಏನಿಲ್ಲ.
ಅಮ್ಮ ನನ್ನ ಖುಷಿ, ನೀನು ಬರ್ತಿದ್ದೇನೆ ಅದನ್ನು ಬಿಟ್ಟಿದೆಯಲ್ಲ ಮೂರು ದಿನ, ಎರಡು ದಿನ. ಓಕೆ ನೆಕ್ಸ್ಟ್ ಅಮ್ಮ. ಹಾಂ ಗುಡ್. ಹಿಂದೆ ಇಟ್ಕೊ, ಶೋಲ್ಡರ್ ಹಿಂದೆ ಇಟ್ಕೊ. ಓಕೆ ಸ್ಟ್ರಕ್ಸ್ ಅದೊಂದೇ ಮೇಡಮ್, ಇದೊಂದೇ ಮೇಲೆ ಮಾಡಿ, ಶೋಲ್ಡರ್ ಮಾತ್ರ ಇತ್ತು. ಹಿಂದೆ ಇಟ್ಕೊ, ಹಿಂದೆ ಹಿಂದೆ ಹಿಂಗೆ ಹಿಂಗೆ. ಹಾಂ ಫೋರ್ ಫೈವ್ ಎತ್ಕೊ, ಸಿಕ್ಸ್ ಶೋಲ್ಡರ್ ಹಿಂದೆ. ಹಾಂ ಸೆವೆನ್, ಹ್ಞೂ ಏಯ್ಟ್ ನೈನ್, ಹ್ಞೂ ಟೆನ್ ಫೈವ್ ಎತ್ಕೋಬೇಕಮ್ಮ. Four three two one. Calf raise ಮಾಡಮ್ಮ ಹಾಗೆ. ಒನ್ ಟೂ ಎತ್ತಬೇಕು ಮೇಲೆ. Three four five six seven eight ಎತ್ತ ಮೇಲೆ ನೈನ್ ಟೆನ್. ಗುಡ್ ಬಿಡು. ಎಸ್, ಇವಾಗ ಓಕೆನಾ? ಇವತ್ತು ಮುಗೀತು ಇವತ್ತು ಎಲ್ಲ ರಿಪೀಟ್.
ಎಲ್ಲ ರಿಪೀಟ್.
ಎಸ್, ಹೌದಾ ಜೋಶ್? ಹ್ಞೂ ಗುಡ್. ಇದೊಂದು ಮಾಡೋಣ ಸಾಕು ಇವತ್ತು, ಓಕೆನಾ? ಗುಡ್. ಅದು ಫೈವ್ ಆ್ಯಡ್ ಮಾಡ್ತೀನಿ ನೋಡಿ, ಟ್ರೈ ಮಾಡೋಣ ಎಷ್ಟಾಗುತ್ತೆ. ಗುಡ್, ಇಸ್ಕೋ. Good. One five K G ಹಾಕೊಂಡಿದ್ದಾಳೆ Raju. Yes, two push down, ಕುತ್ಕೊಮ್ಮ. Pressure leg ಮೇಲೆ ಪುಷ್ ಅಪ್. ಹಾಂ ತ್ರೀ ಅಪ್, ಹಾಂ ತ್ರೀ ಫೋರ್ ಫೈವ್. ಗುಡ್. ಮ್ಯಾಕ್ ನಿಂತ್ಕೊಮ್ಮ. Six good. Seven super ಅಮ್ಮ. ಏಯ್ಟ್ Nine last two ಮಾ ಲಾಸ್ಟ್ ಒನ್ ಮಾಡು ಸಾಕು. ಗುಡ್, ಹುಷಾರು, ಬಾ ಮುಂದೆ ಬಾ. ಇಲ್ಲ ನೋಡಿ, ಮಾಡೇ ಬಿಟ್ಟೆ ಇವತ್ತು ನೀನು. ಗುಡ್. ನೋಡಿ, ಫೈವ್ ಫೈವ್ ಆ್ಯಡ್ ಮಾಡಿ plus twenty K G rod thirty K G ಮಾಡ್ತು. ತರ್ಟಿ ಕೆ ಜಿಗಿಂತ ನೀನು ಕರೆಕ್ಟಾಗಿ ಮಾಡೋದಲ್ಲ, ನೀಟಾಗಿ, ಕಷ್ಟ ಅದು. ಗುಡ್, ಸೂಪರ್. ಸಾಕು ಇವತ್ತು. ಓಕೆ, ರಿಪೀಟ್ ಮಾಡೋಣ. ಗುಡ್, ಇದೆಲ್ಲ ಮಾಡೋಣ, ಸಾಕು ಇವತ್ತು. ಗುಡ್, ಟೇಕ್ ಬ್ರೇಕ್, ನೀರು ಕುಡಿ. ಹ್ಞೂ, ಎಸ್, thank you friends.